Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭಾಸನ ಮಧ್ಯಮವ್ಯಾಯೋಗ. ಪ್ರಸ್ತುತಿ ಎಚ್ ಅನಿತಾ ತಂತ್ರಿ.
ಸಂಸ್ಕೃತ ವಾಂಗ್ಮಯದ ಪ್ರಸಿದ್ಧ ನಾಟಕಕಾರರಲ್ಲಿ ಭಾಸನೂ ಒಬ್ಬ. ಕಾಳಿದಾಸ, ಬಾಣ ಮೊದಲಾದ ಕವಿಗಳು ತಮ್ಮ ಗ್ರಂಥಗಳಲ್ಲಿ ಭಾಸನ ಹೆಸರನ್ನು ಉಲ್ಲೇಖಿಸಿ ಭಾಸನನ್ನು ಗೌರವದಿಂದ ಪ್ರಶಂಸಿಸಿದ್ದಾರೆ. ಮಹಾಮಹೋಪಾಧ್ಯಾಯ ಶ್ರೀ ಗಣಪತಿ ಶಾಸ್ತ್ರಿಗಳು ಭಾಸನ 13 ನಾಟಕಗಳನ್ನು ಸಂಗ್ರಹಿಸಿ ಪ್ರಕಟಿಸಿದ್ದಾರೆ. ಭಾಸ ತನ್ನ ರೂಪಕಗಳಿಗೆ ಬೃಹತ್ಕತೆ, ರಾಮಾಯಣ, ಮಹಾಭಾರತ ಮತ್ತು ಭಾಗವತದಿಂದ ಕಥಾವಸ್ತುವನ್ನು ಆಯ್ದುಕೊಂಡಿದ್ದಾನೆ. ಈ 13 ರೂಪಕಗಳಲ್ಲಿ ಮಧ್ಯಮ ವ್ಯಾಯೋಗವೂ ಒಂದು. ಈ ಏಕಾಂಕ ನಾಟಕದಲ್ಲಿ ಮಹಾಭಾರತದ ಅರಣ್ಯ ಪರ್ವದ ಘಟನೆಯೊಂದರ ಚಿತ್ರಣವು ನವಿರಾದ ಹಾಸ್ಯದೊಂದಿಗೆ ಮೂಡಿಬಂದಿದೆ. ಕೇಶವದಾಸನೆಂಬ ಬ್ರಾಹ್ಮಣನು ತನ್ನ ಹೆಂಡತಿ ಮತ್ತು ಮೂವರು ಗಂಡು ಮಕ್ಕಳೊಡನೆ ಬಂಧುವಿನ ಮನೆಯ ಕಾರ್ಯಕ್ರಮಕ್ಕೆ ಪ್ರಯಾಣ ಮಾಡುತ್ತಿದ್ದನು. ಕಾಡಿನ ಮಾರ್ಗದಲ್ಲಿ ಹೋಗುತ್ತಿದ್ದಾಗ ಅವರನ್ನು ಹಿಡಿಂಬಾತನಯನಾದ ಘಟೋತ್ಕಚನು ಅಡ್ಡಗಟ್ಟಿ ತನ್ನ ತಾಯಿಗೆ ಅಂದು ಪಾರಣೆಯಾದ್ದರಿಂದ ಆಕೆಯ ಅಪ್ಪಣೆಯಂತೆ ಯಾರಾದರೂ ಒಬ್ಬ ಮನುಷ್ಯನನ್ನು ಪಾರಣೆಗಾಗಿ ಹಿಡಿದುಕೊಂಡು ಹೋಗಲು ಬಂದಿರುವುದಾಗಿಯೂ ಅವರಲ್ಲಿ ಯಾರಾದರೂ ತನ್ನ ಹಿಂದೆ ಬರಬೇಕೆಂದು ಹೇಳಿದನು. ಮುದುಕನೆಂದು ಬ್ರಾಹ್ಮಣನನ್ನು, ಹೆಂಗಸೆಂದು ಅವನ ಹೆಂಡತಿಯನ್ನು ಒಪ್ಪಲಿಲ್ಲ. ಮಕ್ಕಳಲ್ಲಿ ಹಿರಿಯವನನ್ನು ಬಿಟ್ಟುಕೊಡಲಾರನೆಂದು ತಂದೆಯೂ, ಕಿರಿಯವನನ್ನು ಬಿಟ್ಟುಕೊಡಲಾರೆನೆಂದು ತಾಯಿಯೂ ನಿಲ್ಲಿಸಿಕೊಂಡರು. ಉಳಿದವನು ನಿರ್ಭಾಗ್ಯನಾದ ಮಧ್ಯಮ ಪುತ್ರ. ತನ್ನಿಂದ ಗುರುಹಿರಿಯರು ಬದುಕಿಕೊಂಡರಲ್ಲ ಎಂದು ಸಂತೋಷದಿಂದ ಒಪ್ಪಿ ಅಲ್ಲಿಯೇ ಇದ್ದ ಒಂದು ಕೊಳಕ್ಕೆ ಹೋಗಿ ನೀರು ಕುಡಿದು ಆತ್ಮತರ್ಪಣವನ್ನು ಕೊಟ್ಟುಕೊಂಡು ಬರುತ್ತೇನೆಂದು ಹೇಳಿ ಹೋಗುವನು. ಅವನು ಹಿಂತಿರುಗಿ ಬರುವ ತನಕ ಕಾಯುವ ತಾಳ್ಮೆ ಘಟೋದ್ಗಜನಿಗೆ ಇಲ್ಲ. ತಾಯಿಯ ಪಾರಣೆಗೆ ಹೊತ್ತಾಗುತ್ತದೆ ಎಂಬ ಚಿಂತೆ. ಆದ್ದರಿಂದ ಅವನು ಮಧ್ಯಮ ಮಧ್ಯಮ ಎಂದು ಏರು ಧ್ವನಿಯಲ್ಲಿ ಕೂಗುವನು. ಅಲ್ಲೇ ಸಮೀಪದಲ್ಲೇ ಪಾಂಡವರು ಆಶ್ರಮ ಮಾಡಿಕೊಂಡಿದ್ದು, ಭೀಮನನ್ನು ಮನೆಗೆ ಕಾವಲು ಹಾಕಿ ಮಿಕ್ಕವರು ದೌಮ್ಯಾಶ್ರಮಕ್ಕೆ ಯಜ್ಞವನ್ನು ನೋಡಲು ಹೋಗಿದ್ದರು. ವ್ಯಾಯಾಮ ಮಾಡುತ್ತಾ ಇದ್ದ ಭೀಮನು ಮಧ್ಯಮ ಎಂಬ ಕೂಗು ಕೇಳಿ ತನ್ನನ್ನು ಯಾರೋ ಕರೆಯುತ್ತಿದ್ದಾರೆಂದು ಅಲ್ಲಿಗೆ ಬಂದನು. ಅವನು ಭೀಮನೆಂದರಿತು ಬ್ರಾಹ್ಮಣನು ಅವನ ಮೊರೆ ಹೋಗುವನು. ಇದೇ ಸಮಯಕ್ಕೆ ಬ್ರಾಹ್ಮಣ ಪುತ್ರನು ಬರುವನು. ವಿಷಯ ತಿಳಿದ ಭೀಮನು ಒಳ್ಳೆಯ ಮಾತಿನಲ್ಲಿ ಕೇಶವದಾಸನ ಮಗನನ್ನು ಬಿಡಲು ಘಟೋತ್ಕಜನಲ್ಲಿ ಕೇಳಿಕೊಳ್ಳುತ್ತಾನೆ. ಆದರೆ ಅವನು ಗರ್ವದಿಂದ ಬಿಡೆನೆಂದು ವಾಗ್ವಾದಕ್ಕೆ ಇಳಿಯುತ್ತಾನೆ. ಅಮ್ಮನ ಆಜ್ಞೆ, ಹಾಗಾಗಿ ಅಪ್ಪನೇ ಬಂದು ಬಿಡು ಎಂದರೂ ಬಿಡುವುದಿಲ್ಲ ಎನ್ನುವನು ಘಟೋತ್ಕಜ. ಆಗ ಭೀಮನು ನಿನ್ನ ತಾಯಿ ಯಾರೆಂದು ಕೇಳಿದಾಗ ಹಿಡಿಂಬ ಎನ್ನುವನು. ಭೀಮನಿಗೆ ಸಂತೋಷವಾದರೂ ತನ್ನ ಗುರುತು ಹೇಳದೆ ಕೆಣಕುವ ನುಡಿಗಳನ್ನಾಡುತ್ತಾ ಜಗಳಕ್ಕೆ ಇಳಿಯುತ್ತಾನೆ. ಮಲ್ಲಯುದ್ಧ ನಡೆದು ಘಟೋದ್ಗಜನು ಭೀಮನನ್ನು ತೋಳುಗಳಲ್ಲಿ ಬಿಗಿದು ಹಿಡಿಯುವನು. ಭೀಮನಿಗೆ ಬಂಧನದಲ್ಲಿದ್ದರೂ ಸಂತೋಷ, ಮುಂದೆ ಭಾರತ ಯುದ್ಧಕ್ಕೆ ಇಂಥ ಒಬ್ಬ ಮಗನ ಸಹಾಯ ದೊರಕುವುದೆಂದು. ಕೊನೆಗೆ ಮಗನ ಮಾಯಾಪಾಶವನ್ನ ಮಾಹೇಶ್ವರ ಮಂತ್ರದಿಂದ ಬಿಡಿಸಿಕೊಳ್ಳಬೇಕಾಯಿತು. ಭೀಮನೇ ಗೆಲ್ಲುತ್ತಾನೆ. ಆದರೆ ಕೊಟ್ಟ ಮಾತಿಗೆ ಅನುಸಾರವಾಗಿ ಭೀಮ ಘಟೋದ್ಗಜನೊಂದಿಗೆ ಹಿಡಿಂಬೆಯ ಬಳಿ ಬರುತ್ತಾನೆ. ಭೀಮನನ್ನು ನೋಡಿದ ಹಿಡಿಂಬೆ ಮಗನಿಂದ ತಂದೆಗೆ ನಮಸ್ಕಾರ ಮಾಡಿಸುತ್ತಾಳೆ. ಎಲ್ಲರೂ ಆಶ್ರಮ ದ್ವಾರದವರೆಗೆ ಹೋಗಿ ಕೇಶವದಾಸನನ್ನು ಅವನ ಹೆಂಡತಿ ಮಕ್ಕಳನ್ನು ಕಳುಹಿಸಿ ಬರುವರು. ಹೀಗೆ ನಾಟಕವು ಸುಖಾಂತವಾಗುತ್ತದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭಾಸನ ಮಧ್ಯಮವ್ಯಾಯೋಗ. ಪ್ರಸ್ತುತಿ ಹೆಚ್ ಅನಿತಾ ತಂತ್ರಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.